ಹಾಯ್ ಫ್ರೆಂಡ್ಸ್, KSRTCಯ ಹಾಸನ ಚಾಲನಾ ವೃತ್ತಿ ಪರೀಕ್ಷೆಯ ಇನ್ನೊಂದು ಲಿಸ್ಟ್ ಬಿಡುಗಡೆ ಮಾಡಿದ್ದಾರೆ ಫ್ರೆಂಡ್ಸ್. ನಿಮಗೆಲ್ಲರಿಗೂ ಗೊತ್ತಿದೆ, ಸೆನ್ಸರ್ ಸಮಸ್ಯೆಯಿಂದ ಕೆಲವಷ್ಟು ಅಭ್ಯರ್ಥಿಗಳ ಚಾಲನಾ ವೃತ್ತಿ ಪರೀಕ್ಷೆ ಇನ್ನೂ ಕೂಡ ಆಗಿಲ್ಲ. ಸೊ ಅಂಥವರ ಒಂದು ಪರಿಷ್ಕೃತ ಒಂದು ಪಟ್ಟಿಯನ್ನು ಅವರು ಹಾಕಿದ್ದಾರೆ ಫ್ರೆಂಡ್ಸ್. ಸೊ ನೀವು ಕೂಡ ನಿಮ್ಮ ಒಂದು ಹೆಸರನ್ನು ಅಲ್ಲಿ ಚೆಕ್ ಮಾಡಿ ಇನ್ನೊಂದು ಸಲ ನೀವು ನಿಮ್ಮ ಒಂದು ಕರೆಪತ್ರವನ್ನು ನೀವು ವೆಬ್ಸೈಟ್ಗೆ ಹೋಗಿ ಡೌನ್ಲೋಡ್ ಮಾಡಿಕೊಳ್ಳಿ. ಸೊ ಇಲ್ಲಿ ನೀವು ಮೇಲುಗಡೆ ಕೂಡ ನೋಡಬಹುದು. ಇಲ್ಲಿ ವೆಬ್ಸೈಟ್ಗೆ ಹೋದಾಗ ಇಲ್ಲಿ ಮೇಲುಗಡೆ ಶೋ ಆಗಿದೆ, ಶೋ ಆಗುತ್ತಾ ಇರುತ್ತೆ ಇಲ್ಲಿ. ಅದೇ ರೀತಿ ಇಲ್ಲಿ ಕೆಳಗಡೆ ಕೂಡ ಬಂದಿದೆ. ಇಲ್ಲಿ ನೋಡಿ, ದಿನಾಂಕ 24/3/2025ರಿಂದ 29/3/25ರವರೆಗೆ ಒಂದು ಚಾಲನಾ ವೃತ್ತಿ ಪರೀಕ್ಷೆಯ ಅಭ್ಯರ್ಥಿಗಳ ಪಟ್ಟಿ, ಪರಿಷ್ಕೃತ ಪಟ್ಟಿ ಅಂತ ಹಾಕಿದ್ದಾರೆ. ಇಲ್ಲಿ ನೀವು ಕೆಳಗಡೆ ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ, ಇಲ್ಲಿ ಹಾಕಿದ್ದಾರೆ ಪಟ್ಟಿ. ಅದೇ ರೀತಿ ಲಿಸ್ಟ್ ಕೂಡ ಇಲ್ಲಿ ಹಾಕಿದ್ದಾರೆ. ವ್ಯೂ ಇದರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನಿಮಗೆ ನಿಮ್ಮ ಒಂದು ಪಟ್ಟಿ, ನಿಮ್ಮ ಒಂದು ಲಿಸ್ಟ್ ಓಪನ್ ಆಗುತ್ತದೆ. ನೋಡಿ, ಈ ರೀತಿಯಾಗಿ ಓಪನ್ ಆಗ್ತಾ ಇದೆ. ಸೊ ಅಲ್ಲಿಂದ ನೀವು ನಿಮ್ಮ ಹೆಸರು ಚೆಕ್ ಮಾಡಿಕೊಳ್ಳಿ. ನೋಡಿ, ಡೇಟ್ ವೈಸ್ ಇದೆ. ಇಲ್ಲಿ ಅಪ್ಲಿಕೇಶನ್ ನಂಬರ್ ಎಲ್ಲರಿಗೂ ಕೂಡ ಸೇಮ್ 7:30ಗೆ ಸ್ಟಾರ್ಟ್ ಆಗುತ್ತದೆ ಚಾಲನಾ ವೃತ್ತಿ ಪರೀಕ್ಷೆ. ಸೊ ಇಲ್ಲಿ ಅವರು ಲಿಸ್ಟ್ ಹಾಕಿದ್ದಾರೆ. ಟೋಟಲ್ ನೋಡಿ ಫ್ರೆಂಡ್ಸ್, 441 ಅಭ್ಯರ್ಥಿಗಳ ಲಿಸ್ಟ್ ಅಷ್ಟೇ ಹಾಕಿದ್ದಾರೆ. ಯಾಕಂದರೆ ಹಿಂದೆ ಸೆನ್ಸರ್ ಸಮಸ್ಯೆಯಿಂದ ಯಾರ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಆಗಿಲ್ಲ ಅಂಥವರ ಲಿಸ್ಟ್ ಇದು. ಸೊ ನೀವು ಇನ್ನೊಂದು ಸಲ ಕರಪತ್ರವನ್ನು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಒಂದು ಡೇಟನ್ನು ನೋಡಿ, ಮಿಸ್ ಮಾಡಿಕೊಳ್ಳಬೇಡಿ ಆ ಒಂದು ಡೇಟ್. ಸೊ ಆ ಒಂದು ಡೇಟ್ನಲ್ಲಿ ನೀವು ಕರಪತ್ರ ಡೌನ್ಲೋಡ್ ಮಾಡಿಕೊಂಡು ಚಾಲನಾ ವೃತ್ತಿ ಪರೀಕ್ಷೆಗೆ ನೀವು ಹಾಜರಾಗುವುದು. ನೋಡಿ, ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು. ಇದು 24ನೇ ತಾರೀಕಿನಿಂದ 29ನೇ ತಾರೀಕಿನ ಒಂದು ಚಾಲನಾ ವೃತ್ತಿ ಪರೀಕ್ಷೆಯ ಅಭ್ಯರ್ಥಿಗಳ ಪಟ್ಟಿಯಾಗಿದೆ. ನೆಕ್ಸ್ಟ್ ಅವರು ಇನ್ನೊಂದು ಲಿಸ್ಟ್ ಕಂಟಿನ್ಯೂ ಮಾಡುತ್ತಾರೆ. ಸೊ ನೆಕ್ಸ್ಟ್ ಲಿಸ್ಟ್ ಕೂಡ ಅವರು ಬಿಡುಗಡೆ ಮಾಡುತ್ತಾರೆ. ಏನಾದರೂ ಡೌಟ್ ಇದ್ದರೆ ಫ್ರೆಂಡ್ಸ್, ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು.